5ನೇ ಟೆಸ್ಟ್ ಪಂದ್ಯಕ್ಕೆ ಭಾರತ ತಂಡದಲ್ಲಿ ದೊಡ್ಡ ಬದಲಾವಣೆ. ಹೇಗಿರಲಿದೆ ಭಾರತದ ಪ್ಲೇಯಿಂಗ್ 11? ಈ ಟೆಸ್ಟ್ ಮ್ಯಾಚ್ ಭಾರತ ತಂಡ ಗೆಲ್ಲಲೇಬೇಕು. ಗೆದ್ದರೆ ಈ ಒಂದು ಟೆಸ್ಟ್ ಸೀರೀಸ್ ಡ್ರಾ ಆಗುತ್ತೆ. ಸೋತರೆ ಟೀಮ್ ಇಂಡಿಯಾ ತಂಡಕ್ಕೆ ದೊಡ್ಡ ಮುಖಭಂಗ ಗುರು. ಟೀಮ್ ಇಂಡಿಯಾ ತಂಡ ಪ್ಲೇಯಿಂಗ್ 11 ಇಂಪಾರ್ಟೆಂಟ್ ಆಗುತ್ತೆ. ನಾಲ್ಕನೇ ಟೆಸ್ಟ್ ಮ್ಯಾಚ್ನ ನಾವು ಡ್ರಾ ಮಾಡ್ಕೊಂಡಿದ್ದೀವಿ. ಇವಾಗ 5ನೇ ಟೆಸ್ಟ್ ಮ್ಯಾಚು ತುಂಬಾನೇ ಇಂಪಾರ್ಟೆಂಟು. ಬೆನ್ ಸ್ಟೋಕ್ಸ್ ಅವರು ಕೂಡ ಇಂಜುರಿಯಿಂದ ರೂಲ್ಡ್ ಔಟ್ ಆಗಿದ್ದಾರೆ. ಬೂಮ್ರಾ ವರ್ಕ್ಲೋಡ್ ಮ್ಯಾನೇಜ್ಮೆಂಟಿಂದ ಅವರು ಕೂಡ ಆಡ್ತಾ ಇಲ್ಲ. ಟೀಮ್ ಇಂಡಿಯಾದ ಪ್ಲೇಯಿಂಗ್ 11 ಸಂಕಷ್ಟದಲ್ಲಿ ಸಿಲುಕಿದೆ ಅಂತಲೇ ಹೇಳ್ಬೋದು. ಇದು ಟೀಮ್ ಇಂಡಿಯಾದ ಪ್ಲೇಯಿಂಗ್ 11. ಕೋಚ್ ಗೌತಮ್ ಗಂಭೀರ್ನಿಂದ ದೊಡ್ಡ ಬದಲಾವಣೆ. ಓಪನಿಂಗಲ್ಲಿ ಬದಲಾವಣೆ ಇಲ್ಲ. ಯಶಸ್ವಿ ಜೈಸ್ವಾಲ್, KL Rahul continue ಮಾಡ್ತಾರೆ. ನಂಬರ್ 3 ಸಾಯಿ ಸುದರ್ಶನ್, ಗಿಲ್ ಇರ್ತಾರೆ. ಜುರೇಲ್ ವಿಕೆಟ್ ಕೀಪರ್ ಆಗಿ ಬರ್ತಾರೆ. ಪಂತ್ಗೂ ಕೂಡ ಇಂಜುರಿ ಆಗಿದೆ. ರವೀಂದ್ರ ಜಡೇಜಾ ಇರ್ತಾರೆ, ವಾಷಿಂಗ್ಟನ್ ಸುಂದರ್ ಇರ್ತಾರೆ. ಇಬ್ಬರು ಕೂಡ ಪ್ರಮುಖ ಪ್ಲೇಯರ್ಗಳು. ಶಾರ್ದುಲ್ ಠಾಕೂರ್ ಅಥವಾ ಕುಲ್ದೀಪ್ ಯಾದವ್ ಈ ಒಂದು ಪಂದ್ಯದಲ್ಲಿ ಆಡ್ತಾರೆ. ಬೂಮ್ರಾ ಅಥವಾ ಆಕಾಶ್ ದೀಪ್ ಈ ಒಂದು ಪಂದ್ಯದಲ್ಲಿ ಆಡ್ತಾರೆ. ಸಿರಾಜ್ ಎಂದಿನಂತೆ ಇರ್ತಾರೆ. ಅನ್ಶುಲ್ ಕಂಬೋಜ್ ಅಥವಾ ಅರ್ಷದೀಪ್ ಸಿಂಗ್ ಅವರು ಪ್ಲೇಯಿಂಗ್ 11ನಲ್ಲಿ ಬರ್ತಾರೆ. ಟೀಮ್ ಇಂಡಿಯಾ ತಂಡದ ಪ್ಲೇಯಿಂಗ್ 11ನಲ್ಲಿ ಗೊಂದಲ ಇದೆ. ಇವ್ರು ಅಥವಾ ಇವರು, ಇವ್ರಿಗೆ ಇಂಜುರಿ ಆಗಿಲ್ಲ ಅಂದರೆ ಇವ್ರು ಆಡ್ತಾರೆ. ಅಕಸ್ಮಾತ್ ಇಬ್ಬರಿಗೂ ಚೆನ್ನಾಗಿ ಇದ್ರೂ ಕೂಡ ಬೇರೆಯವರು ಆಡಬೇಕಾಗುತ್ತೆ. India versus England playing 11 ಸಖತ್ ಇಂಪಾರ್ಟೆಂಟ್ ಆಗುತ್ತೆ ಗುರು. ಯಾಕಪ್ಪ ಅಂದರೆ ಟೀಮ್ ಇಂಡಿಯಾ ಪ್ಲೇಯಿಂಗ್ 11 ಬಲಿಷ್ಠವಾಗಿ ಇದ್ದರೆ ಸಾಕು, ಇಂಗ್ಲೆಂಡ್ ತಂಡವನ್ನು ಧೂಳಿಪಟ ಮಾಡಿ ಬಿಸಾಕ್ಬೋದು. ನಿಮ್ಮ ಪ್ರಕಾರ ನೀವು ಕಮೆಂಟ್ ಮಾಡಿ ಏನೇನೆಲ್ಲ ಬದಲಾವಣೆ ಆಗುತ್ತೆ ಅಂತ. ಕೋಚ್ ಗೌತಮ್ ಗಂಭೀರ್ನಿಂದ ದೊಡ್ಡ ಬದಲಾವಣೆ ಆಗಲಿದೆ, ಅದಂತೂ ಬರೆದು ಕೊಡ್ತೀನಿ. ವಿಡಿಯೋನ ಶೇರ್ ಮಾಡಿ, ನನ್ನ ಅಕೌಂಟ್ನ ಫಾಲೋ ಮಾಡಿ.